ಒಂದು ಸಿದ್ಧಿ ವಿನಾಯಕ ಟೇಲರ್ ಎರಡು ಗಾಲಿದ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಎರಡು ಗಾಲಿ ಟೇಲರ್ ಯಾರೇ ತೊಗೊಳೋರ್ದ್ರ ಈ ಟೇಲರ್ ಖರೀದಿ ಮಾಡ್ಕೋಬೋದು. ನಿಮ್ಗೆ ಆತರ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟೇಲರ್ ಕಂಡೀಷನ, ಟೈರ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮಗೆ ಹಳೆಯ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ಸಿದ್ಧಿ ವಿನಾಯಕ ಎರಡು ಗಾಲಿ ಟೇಲರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ ಏನಂಬುದೈತಿ ಅವ್ರು ಹೇಳಿಲ್ಲ. ಪ್ರೈಸ 1,70,000 ಹೇಳ್ಯಾರ. ಟೇಲರ್ ಮಾತ್ರ ಗುಡ್ ಕಂಡೀಷನ್ ಐತಿ, ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಕಂಡೀಷನ್ ಐತಿ. ಮತ್ತು ಈ ಥರದ್ದು ನಿಮ್ಗೆ ಟೇಲರ್ದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ. 9148369654 ಈ ನಂಬರ್ಗೆ ಫೋನ್ ಹಚ್ಚಿ ಸಿದ್ಧಿ ವಿನಾಯಕ ಟೇಲರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಎರಡು ಗೆಳೆಯರು, ಈ ವಿಡಿಯೋದಾಗ Swaraj 744 FE only tractor ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ, ಸಿಂಗಲ್ ಓನರ, ಇನ್ಶೂರೆನ್ಸ್ ಚಾಲ್ತಿ ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಅದಾವ, ಟೈರ್ ಕಂಡೀಷನ್ ಅದಾವ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಟ್ರ್ಯಾಕ್ಟರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. 9741297105 ಈ ನಂಬರ್ಗೆ ಫೋನ್ ಹಚ್ಚಿ ಈ ಟ್ಯಾಕ್ಟ್ರದ ಅವರು ಕೂಡ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಮ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಈ ಸ್ವರಾಜ್ ಟ್ಯಾಕ್ಟ್ರದ ಫೈನಲ್ ರೇಟ್ ಗೆಳೆಯರು, 2012 ಮಾಡಲ್ ಐತಿ. ಟ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ. ಇಷ್ಟೊಂದು ಕಡಿಮೆ ರೇಟ್ನ್ಯಾಗ ಸಿಗೋದು ಅಪರೂಪ. ರೇಟ್ ಗೆಳೆಯರು 3,10,000 ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ Swaraj 744 FE second hand tractor ತೊಗೋಬೋದು. ಮೂರು ಕುಬೋಟಾ B274 ಗೆಳೆಯರದ ಕುಬೋಟಾ ಫೋರ್ ವೀಲ್ ಡ್ರೈವ್, ಇದು ಕೂಡ ಮಿನಿ ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2021 ಐತಿ. ಈ ಟ್ರ್ಯಾಕ್ಟರ್ ಗೆಳೆಯರ 27 HP tractor ಬರ್ತೈತಿ. ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ಇದು ಓನ್ಲಿ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಈ ರೀತಿ ನಿಮ್ಮ ಹಳೆಯ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಮತ್ತು ಈ ಟ್ರ್ಯಾಕ್ಟರ್ದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ.
9036571008 ಈ ನಂಬರ್ಗೆ ಫೋನ್ ಹಚ್ಚಿರ ಈ ಕುಬೋಟಾ ಮಿನಿ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಏಜೆಂಟ್ರು ಕೂಡ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. 2021 ಮಾಡಲ್ ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ, ನಾಲ್ಕು ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ, ಹಿಂದಿಂಗೆಲ್ಲ ವೇಟ್ ಸಹ ಅದಾವ. ರೇಟ್ ಗೆಳೆಯರೆ, 27 HP ಟ್ಯಾಕ್ಟ್ರಕ್ಕೆ ಬರೀ 4,10,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. 4, ಕುಬೋಟಾ MU 4501, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ, ಈ ಥರದ ಮಾಡಲ್ 2023 ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಸಿಂಗಲ್ ಓನರ, ಎಲ್ಲ ಪೇಪರ್ಸ್ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ಚಾಲ್ತಿ ಐತಿ, ಟೈರ್ ಕಂಡೀಷನ್ದಾಗ ಹೊಡ್ಡ ಐತಿ ಮತ್ತು ಸ್ಮೂತ್ ಇಂಜನ್ ಐತಿ. ಗಾಡಿ ಎಲ್ಲ ಸರ್ವಿಸಿಂಗ್ ಎಲ್ಲ ಮಾಡಿಸೇವಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಟ್ಯಾಕ್ಟರ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಕುಬೋಟಾ MU 4501ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. 8197558513 ಈ ನಂಬರ್ ಫೋನ್ ಹಚ್ಚಿ ಈ ಕುಬೋಟ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಮತ್ತು ಯಾವುದೇ ರೀತಿ ಮುಂಗಡ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಗೆಳೆಯರೇದ ಕುಬೋಟಾ MU 4501ದ ಪ್ರೈಸ 2023 ಮಾಡಲ್ ಐತಿ, 7,30,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ನೀವು ಕೂಡ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ. 5, ಗೆಳೆಯರು, ಈ ವಿಡಿಯೋದಾಗ ಜಾನ್ ಡಿಯರ್ 5104, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಗೆಳೆಯರಿ, ಮಾಡಲ 2011 ಎಂಡ್ ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಆಮೇಲೆ ಗೆಳೆಯರಿ, ವಿಡಿಯೋದಾಗ ಟೇಲರ್ ಕೂಡ ಮಾರಾಟಕ್ಕಿದೆ, ಎರಡು ಗಾಲಿದ. ಟ್ಯಾಕ್ಟರ್ದು ಕೂಡ 2011 ಐತಿ, ಟೇಲರ್ ಕೂಡ 2011 ಐತಿ. ಇಷ್ಟ ಅದು ಅಂದ್ರೆ ಎರಡು ಖರೀದಿ ಮಾಡ್ಕೋಬೋದು. ಟೇಲರು ಒಳ್ಳೆ ಐತಿ, ಟ್ಯಾಕ್ಟರ್ ಒಳ್ಳೆ ಐತಿ. ಟ್ಯಾಕ್ಟರ್ ಹೊಡ್ಡ ಬಂಪರ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೇಲರು ಕೂಡ ಪೇಪರ್ಸ್ ಅದಾವ. ಎರಡು ತುರ್ದು ಕೂಡ್ಸಿ ಗೆಳೆಯ ರೇಟ್ 5,70,000 ಹೇಳ್ಯಾರ. ಟ್ಯಾಕ್ಟ್ರ್ ವಿತ್ ಟೇಲರ್ 5,70,000, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇದು ಜಾನ್ ಡಿಯರ 5104 ಟ್ಯಾಕ್ಟ್ರು ವಿತ್ ಟೇಲರ್ದ ಮಾಲಕರ ಮೊಬೈಲ್ ನಂಬರ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. 9686591061 ಈ ನಂಬರ್ಗೆ ಫೋನ್ ಹಚ್ಚಿ ಈ ಜಾನ್ ಡಿಯರ್ ಟ್ಯಾಕ್ಟ್ರು ವಿತ್ ಟೇಲರ್ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ತೊಗೋಬೋದು. ಮತ್ತು ಯಾವುದೇ ರೀತಿ ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಿ ಅವರಿಗೆ ಟಾರ್ಚರ್ ಮಾಡಬೇಡ್ರಿ. ಟ್ಯಾಕ್ಟರ್ ತೊಗೊಳೋರ್ದು ಅಷ್ಟೇ ಫೋನ್ ಹಚ್ಚಿರಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇದು ಟ್ಯಾಕ್ಟರ್ ಪ್ಲಸ್ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
6 ಗೆಳೆಯರು, ಇದ ವಿಡಿಯೋದಾಗ ಕುಬೋಟ MU 5502, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರೇ 2022 ಐತಿ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ. ಸಿಂಗಲ್ ಓನರ. ಮತ್ತು ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ. ನೀವು Kubota MU 5502 second hand tractor ಯಾರು ತೊಗೊಳೋದ್ರೆ ಈ ಟ್ಯಾಕ್ಟರ್ ಕಣ್ಣು ಮುಚ್ಚಿ ತೊಗೋಬೋದು. ಅಷ್ಟು ಗುಡ್ ಕಂಡೀಷನ್ ಐತಿ. ಹಿಂದಿಂಗೆಲ್ಲ ವೇಟ್ ಅದಾವ. ಮತ್ತು ಈ ಟ್ಯಾಕ್ಟರ್ದ ನಿಮಗೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. 8197558513 ಈ ನಂಬರ್ಗೆ ಫೋನ್ ಹಚ್ಚಿ ಕುಬೋಟ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ತೊಗೋಬೋದು. ಆಮೇಲೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಈ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೂ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಕುಬೋಟ ಟ್ಯಾಕ್ಟರ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಗೆಳೆಯರೇ. ರೇಟ 5,20,000 ಹೇಳ್ಯಾರ, ಸ್ಮಾಲ್ ನೆಗೋಷಿಯಬಲ್ ಆಕೈತಿ. 7 ಗೆಳೆಯರೇ, ಈ ವಿಡಿಯೋದಾಗ New Holland 3630 plus second hand tractor ಅಷ್ಟ ಮಾರಾಟಕ್ಕಿದೆ. ನೀವು ಅದ್ರದ ಮಾಡಲ, ಟ್ಯಾಕ್ಟರ್ ಯಾವ ಪಾಸಿಂಗ್ ಐತಿ, ಲೊಕೇಶನ, ಎಷ್ಟು HP ಐತಿ, ಏಜೆಂಟ್ರ ಮೊಬೈಲ್ ನಂಬರ, ಮಾಡಲ, ಫೈನಲ್ ರೇಟ ಇದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಗೆಳೆಯರದು. 55 HP New Holland tractor ಮಾರಾಟಕ್ಕಿದೆ. 2018 ಮಾಡಲ್ ಐತಿ. K 28 passing ಐತಿ. ಲೊಕೇಶನ್ ಮಾತ್ರ ಜಮಖಂಡಿ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಅದಾವ. ಟೈರ ಮುಂದಿನೂ ಒಳ್ಳೆಯದಾವ, ಹಿಂದಿನೂ ಒಂದು 20-30% ಅದಾವ. ಹಿಂದಿನೆಲ್ಲ ವೇಟ್ ಐತಿ. ಇದು ಕೂಡ ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ ಗೆಳೆಯರೇ. ಇದ್ರದ್ದು ರೇಟ 4.5 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. 8 ಗೆಳೆಯರಿ, ವಿಡಿಯೋದಾಗ John Deere new model 5404, 5404, ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2023 ಐತಿ, ಹೊಸದೈತಿ, ಸಿಂಗಲ್ ಓನರ. ಜಾನ್ ಡೀರ್ ಒಳಗೆ 5404 ಯಾರೇ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ತೊಗೊಳೋದ್ರ ಈ ಟ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ, ಇನ್ಸೂರೆನ್ಸ್ ಚಾಲ್ತಿ ಐತಿ. ಇದಕ್ಕಿನ್ನೂ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಬೋದು. Engine with gear box good condition ಐತಿ. ಟ್ಯಾಕ್ಟರ್ ಕೂಡ ಸ್ಮೂತ್ ಐತಿ, ಟೈರ್ ಕಂಡೀಷನ್ ಅದಾವ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ಈ ಟ್ಯಾಕ್ಟರ್ದ ನಿಮ್ಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ. ಏಜೆಂಟ್ ನಂಬರ್ ಏನೈತಪ್ಪ ಅಂದ್ರೆ 7676289791. ಈ ನಂಬರ್ ಫೋನ್ ಹಚ್ಚಿ ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ತೊಗೋಬೋದು.
ರೇಟ್ ಗೆಳೆಯರಿ, 9,30,000 ಹೇಳ್ಯಾರ ಈ ಜಾಯಿಂಟ್ ಟ್ಯಾಕ್ಟ್ರಕ್ಕೆ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಮತ್ತು ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ ಗೆಳೆಯರಿ. ಈ ವಿಡಿಯೋದಾಗ ಎಂಟು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎಂಟು ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ್ದವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಈ ಪ್ರತಿಯೊಂದು ಗಾಡಿದು ಮೊಬೈಲ್ ನಂಬರ್ ಕೂಡ ಈ ವಿಡಿಯೋದಾಗ ತಿಳಿಸ್ಕೊಟ್ಟಿದ್ದೀನಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆದಷ್ಟು ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ಇದು ಎಂಟು ಟ್ಯಾಕ್ಟರ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.